Hello hello.
Hello.
ಹೇಳಿ.
ಸರ್, ಡಾಕ್ಟರ್ ಅಲ್ಲ?
ಹೌದು.
ಸರ್, ನಿನ್ನೆ ಬಂದಿದ್ದೀನಿ, ಕ್ಲೋಸ್ ಇತ್ತು, 6 o'clock ಅಂತ ಹೇಳಿದ್ರು ಯಾರು ಒಬ್ಬರು.
ಹಾ.
ಸೊ ಹಲೋ.
ಹೇಳಿ.
ಸರ್, ಲೇಡೀಸ್ ಡಾಕ್ಟರ್ ಎಲ್ಲ ಚೆಕ್ ಮಾಡ್ತೀರಾ ಸರ್?
ಹೌದು, ಇವತ್ತು ರಜೆ ಅಲ್ವಾ, ಸಂಡೇ.
ಇವತ್ತು ರಜಾ ಸರ್. ಅವಾಗ ಅದೇ ಪ್ರೆಗ್ನೆನ್ಸಿ ಎಲ್ಲ ಟೆಸ್ಟ್ ಮಾಡ್ತೀರಲ್ಲ?
ಹೌದೌದು.
ಅಬಾರ್ಷನ್ ಮಾಡಿಸೋದೆಲ್ಲ ಪ್ರತಿಯೊಂದು ಇರುತ್ತಲ್ಲ ಸರ್?
ಅಬಾರ್ಷನ್ ಮಾಡಲ್ಲ ನಾವು.
ಮಾಡಲ್ವಾ?
ಅಬಾರ್ಷನ್ ಗಿಬಾರ್ಷನ್ ಮಾಡೋದು ಅಪರಾಧ, ನಾವು ಮಾಡಲ್ಲ.
ಬರೀ ಚೆಕ್ ಮಾಡೋದು ಅಷ್ಟೇ?
ಚೆಕ್ ಮಾಡಿ ಇದು ಸ್ಕ್ಯಾನ್ ಮಾಡಿಸೋದು ಅಷ್ಟೇ ಕೆಲಸ.
ಅದಕ್ಕೆಲ್ಲ ಟ್ಯಾಬ್ಲೆಟ್ಸ್ ಏನು ಕೊಡಲ್ವಾ ಸರ್ ನೀವು?
ಏನಕ್ಕೆ?
ಅಬಾರ್ಷನ್ಗೆ ನೀನು ನಾವು.
ಅಬಾರ್ಷನ್ ಟ್ಯಾಬ್ಲೆಟ್ ಕೊಡಲ್ಲ ಮೇಡಮ್. ಅಬಾರ್ಷನ್ ಮಾಡೋದು ಅಪರಾಧ ಅದು.
ಸರ್, ನೀವು ಅಪರಾಧ ಸರ್, ನಾವು ಹಸ್ಬೆಂಡ್ ವೈಫ್ ಬರ್ತೀವಲ್ಲ ಸರ್.
ಹಾ.
ನಾವು ಹಸ್ಬೆಂಡ್ ವೈಫ್ ಬರ್ತೀವಲ್ಲ ಸರ್.
ನಿಮ್ಮ ಹಸ್ಬೆಂಡ್?
ಸರ್, ನಿನ್ನೆ ನಾನು ನನ್ನ ಹಸ್ಬೆಂಡ್ ಬಂದಿದ್ದೀವಿ ಹಾಸ್ಪಿಟಲ್ಗೆ.
ಹಾ.
ನೀವು ಇದ್ದಿಲ್ಲ, ಅದಕ್ಕೆ ನಾನು ನಂಬರ್ ಫೋಟೋ ತೊಗೊಂಡು ಮತ್ತೆ ಒಂದು ಫೋಟೋ ತೊಗೊಂಡಿದ್ದೆ.
ಗೊತ್ತಾಯ್ತು ಮೇಡಮ್. ಏನ್ ಗೊತ್ತಾ, ಈಗ ನಿಮ್ಮ ಹಸ್ಬೆಂಡ್ ನೀವು ಒಪ್ಪಿದ್ರು ಏನಾಗುತ್ತೆ ಅಂದ್ರೆ, ಈಗ ಡಾಕ್ಟರ್ ಸುನಿಲ್ ಕುಮಾರ್ ಹೆಬ್ಬಿ ಅಂದ್ರೆ ಏನಂದ್ರೆ, ನಾವು ಒಂದು ಪ್ರಾಣ ತೆಗೆಯೋದು ಕಷ್ಟ ಆಗತ್ತಲ್ಲ ಮೇಡಮ್, ತಪ್ಪಾಗತ್ತಲ್ಲ, ಅದು ಅಪರಾಧ ಅದು.
ಹಾಂ ಸರ್, ನಿಮ್ಗೆ ಅಪರಾಧ ಸರ್, ನಿಮ್ಗೆ ಆಗಲ್ಲ ಸರ್, ಅದು ನಿಮ್ಮ ಕರ್ತವ್ಯ ಅದು ಸರ್. ನಮ್ಗೆ ಬೇಡ ಅನ್ನುವಾಗ ಅದೇನು ಮಾಡೋಕ್ಕಾಗಲ್ಲ ಸರ್.
ಹಾ.
ಅದು ನಮ್ಮ ಪ್ರಾಬ್ಲಮ್ ಅಲ್ಲ ಸರ್, ನಮ್ಗಲ್ಲ ಸರ್, ನಿಮ್ಗಲ್ಲಲ್ಲ ಸರ್.
ಅಲ್ಲ, ಗೊತ್ತಾಯ್ತು ಮೇಡಮ್, ನಿಮ್ದು ಪ್ರಾಬ್ಲಮ್ ಇರ್ಬೋದು, ಬಟ್ ಬೀಯಿಂಗ್ ಅ ಡಾಕ್ಟರ್ ಆಗಿ ನಾನು ಜನರ ಜೀವ ಉಳಿಸ್ತೀನಿ ಹೊರತಾಗಿ ಯಾವುದೇ ಅಬಾರ್ಷನ್ಸ್ ಮಾಡಲ್ಲ, ಮಾಡಿಲ್ಲ, ಯಾವುದು ಮಾಡೋದು ಇಲ್ಲ, ನಾನು ಅದನ್ನ ಒಪ್ಪೋದು ಇಲ್ಲ ಮೇಡಮ್, ಆ ಕಾರಣಕ್ಕಾಗಿ. ಹ್ಮ್ ಹ್ಮ್ ಇದು ಇದೆ ಮೇಡಮ್. ಬೇರೆ ಹೆಲ್ತ್ ಚೆಕಪ್ ಅಥವಾ ಬೇರೆ ಏನಾದ್ರು ಇದ್ರೆ ಮಾಡ್ಬೋದು, ಅಬಾರ್ಷನ್ ಎಲ್ಲ ಮಾಡಲ್ಲ.
ಮತ್ತೆ ಎಲ್ಲಿ ಇದೆ ಸರ್ ಬೇರೆ ಹಾಸ್ಪಿಟಲ್?
ಯಾರು ಮಾಡಲ್ಲ ಮೇಡಮ್, ಮಾಡಿದ್ರೆ ಅಫೆನ್ಸ್ ಆಗಿದೆ, ಅದು ತಪ್ಪಾಗುತ್ತೆ. ಯಾರು?
ಏನು ತಪ್ಪಾಗುತ್ತೆ ಸರ್?
ಹಾ, ಸ್ಕ್ಯಾನ್ ಮಾಡಿಸಿದಿರಾ?
ಇಲ್ಲ ಸರ್, ಮಾಡಿಸ್ಬೇಕು.
ಮತ್ತೆ ಸ್ಕ್ಯಾನ್ ಮಾಡಿಸದೆ ಯಾಕೆ ಬೇಡ ಅಂತ ನೀವು?
ಹ್ಞೂ.
ಸ್ಕ್ಯಾನ್ ಮಾಡಿಸಿಲ್ವಾ?
ಅದು ನಾರ್ಮಲ್ ಮೆಡಿಕಲಾಗಿ ಚೆಕ್ ಮಾಡ್ತೀವಲ್ಲ ಸರ್.
ಹಾ, UP ticket ಅಲ್ಲಿ ಎರಡು ಬಂದಿದೆ, ಪಾಸಿಟಿವ್ ಬಂದಿದೆಯಾ?
ಹೌದು ಸರ್.
ಏನ್ ಕಾರಣಕ್ಕೆ ಹೀಗೆ ಮಾಡ್ತಾ ಇರೋದು ನೀವು?
ಸರ್, ನಮ್ಮದು ಮದುವೆ ಆಗಿ ರೀಸೆಂಟಾಗಿ 2 months ಅಷ್ಟೇ ಆಗಿರೋದು, ಇವಾಗಲೇ ಬೇಡ ಅಂತ ಅಷ್ಟೇ, ಬೇರೆ ಏನಿಲ್ಲ.
ಬಟ್ ಅದು ತಪ್ಪಾಗತ್ತೆ ಮೇಡಮ್, ಅದು ಅಪರಾಧ, ತುಂಬಾ ದೊಡ್ಡ ಅಪರಾಧ ಅದು. ಹ್ಮ್ ಹ್ಮ್ ಹೆಲ್ತ್ ಬಗ್ಗೆ ಆದ್ರೆ ನಿಮ್ಗೆ ಅವೇರ್ನೆಸ್ ಬಗ್ಗೆ, ಟ್ರೀಟ್ಮೆಂಟ್ ಬಗ್ಗೆ, ಕನ್ಸಲ್ಟೇಷನ್ ಬಗ್ಗೆ ಮಾಡ್ಬೋದು ಹೊರತಾಗಿ ಅದ್ ಬಿಟ್ರೆ ಬೇರೆ ಮಾಡೋಕ್ಕಾಗಲ್ಲ ಮೇಡಮ್, ಸಾರಿ.
ಬಿಡಿ ಸರ್, ಬೇರೆ ಹಾಸ್ಪಿಟಲ್ ನೋಡ್ಕೊತೀನಿ ಮತ್ತೆ.
ಆಯ್ತಮ್ಮ, ಆಯ್ತು.
Nimma Vaani, ಇದು ಕನ್ನಡಿಗನ ಧ್ವನಿ.